ಸರ್, ನಮ್ಮದು ನಂಬಿಕೆ, ನಾವೊಂದು ಹೊಲದಲ್ಲಿ ಮೂರು ಕಲ್ಲಿಟ್ಟು ಬೆನಕ ಅಂತ ಪೂಜೆ ಮಾಡ್ತೀವಿ, ಒಂದು ಅರಳಿ ಮರ ಪೂಜೆ ಮಾಡ್ತೀವಿ. ಆ ಥರ ನಂಬಿಕೆಗಳಿಗೆ ಹೊಡೆತ ಯಾವ ಥರ ಬೀಳ್ತಾ ಇದೆ ಅಂದರೆ, ರಾಮ ದೇವರೇ ಅಲ್ಲ ಅಂತ ಹೇಳ್ತಿದ್ದವರು ಇದ್ದಾರೆ. ರಾಮ ಹದಿನಾಲ್ಕು ವರ್ಷ ವನವಾಸ ಮಾಡಿದ್ದ, ಅವನು ಹೆಂಡ ಕುಡಿತಿದ್ದ, ಮಾಂಸ ತಿಂತಿದ್ದ ಅಂತ ನಿನ್ನೆ ಒಬ್ರು ಹೇಳಿದ್ದಾರೆ. ಇದೇ ತೇಜಸ್ವಿ ಯಾದವ್ ಬಿಹಾರದವ್ರು ಹೇಳ್ತಾರೆ, ಅದ್ ಆರೋಗ್ಯ ಸರಿ ಇಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ತೀರಾ ಅಂತ. ಅದು ಹೌದು, ಆರೋಗ್ಯ ಸರಿ ಇಲ್ಲ ಅಂದ್ರೆ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಒಂದು ತಾಯ್ತ ಕಟ್ತೀವಿ. ನಾ ಇಲ್ಲೊಂದು ದಾರ ಕಟ್ಟಿದ್ದೀನಿ, ಅದು ನನ್ನ ನಂಬಿಕೆ. ಆ ನಂಬಿಕೆಗೆ ಹೊಡೆತ ಬೀಳ್ತಾ ಇದೆ. ಇಷ್ಟೆಲ್ಲ ಆದರೂ ನಾವು ಇನ್ನೂ ಯಾಕೆ ಸೆಕ್ಯುಲರಿಸಮ್ ಅಂತ ಕರಿಬೇಕು? ಎಲ್ಲಿದೆ ಒಂದು ಕಮ್ಯುನಿಟಿ ಅದನ್ನು ಟಾಲರೆನ್ಸ್ ಮಾಡಲ್ಲ ಅಥವಾ ಒಂದು ಪಕ್ಷ ಅದನ್ನು ಟಾಲರೆನ್ಸ್ ಮಾಡಲ್ಲ ಅಂದರೆ ನಾವು ಯಾಕೆ ಇನ್ನೂ ಸೆಕ್ಯುಲರಿಸಮ್ ಅಂತ ಕರಿಬೇಕು?
ಒಂದು ಅವರವರ ಭಾವಕ್ಕೆ, ಅವರವರ ಭಗುತಿಗೆ, ಅವರವರ ತೆರನಾಗಿ ಇರುತಿಯನು ಶಿವಯೋಗಿ.
ಎಸ್ ಎಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೀವು ದೇವ್ರನ್ನ ನಮ್ಮ ನಮ್ಮ ಭಾವನೆಗಳಿಗೆ ತಕ್ಕದಂತೆ ಪೂಜಿಸುವಂಥ ಒಂದು ಪೂಜಾ ಸ್ವತಂತ್ರವನ್ನು ಸನಾತನ ಧರ್ಮ ಕೊಟ್ಟಿದೆ. ನೀವು ಯಾವ ರೂಪದಲ್ಲಿ ಬೇಕಾದ್ರೂ ಸ್ವೀಕಾರ ಮಾಡ್ಬೋದು, ಅದು ಸ್ವತಂತ್ರವನ್ನು ಕೊಟ್ಟಿದೆ. ದೇವರೇ ಇಲ್ಲ ಅಂದಂಥ ನಾಸ್ತಿಕನನ್ನು, ನಾಸ್ತಿಕವಾದಿಯನ್ನು ಕೂಡ, ಚಾರ್ವಾಕನನ್ನು ಋಷಿ ಅಂಥೇಳಿ ಗೌರವಿಸಿದಂಥ ಒಂದು ಸನಾತನ ಪರಂಪರೆಗೆ ನಾವು ಸೇರಿದವರು. ಹಾಗಾಗಿ ಡಿ ವಿ ಜಿ ಹೇಳ್ತಾರೆ ಒಂದು ಕಡೆಗೆ, ಎಷ್ಟು ಮತಿ ಇದೆಯೋ ಅಷ್ಟು ಮತ ಸ್ವತಂತ್ರ ಅಂತ ಹೇಳಿ. ಇಲ್ಲಿ ಮೂವತ್ತು ಜನ ಇದ್ದರೆ ಮೂವತ್ತು ಬಗೆಯ ಮತ ಸ್ವತಂತ್ರ ಇರೋದಕ್ಕೆ ಅವಕಾಶ ಕೊಡುತ್ತೆ. ಯಾರು ಕಮ್ಯುನಲ್ಗಳು ಅಂದರೆ ನಾನು ಹೇಳಿದ್ದೇ ಸರಿ, ನಾನು ಈ ಬೇರೆದೆಲ್ಲ ತಪ್ಪು ಅನ್ನೋರು ಕಮ್ಯುನಲ್ಗಳು. ಆ ಕಮ್ಯುನಲ್ಗಳನ್ನು ಸರಿ ಮಾಡಬೇಕು ಸೆಕ್ಯುಲರಿಸಮ್ ಅಂದರೆ. ಇವತ್ತು ಸೆಕ್ಯುಲರಿಸಮ್ ಅಂದರೆ ಏನಾಗಿದೆ, ಕಮ್ಯುನಲ್ಗಳನ್ನು ಓಲೈಸೋದು ಸೆಕ್ಯುಲರಿಸಮ್ ಅನ್ನುವಂಥ ಒಂದು ವ್ಯಾವಹಾರಿಕ ನೆಲೆಯಲ್ಲಿ ಗ್ರಹಿಸಿ ತಪ್ಪು ಸಂದೇಶ ಕೊಡ್ತಾ ಇದ್ದೀವಿ. ಕಮ್ಯುನಲ್ಗಳನ್ನು ಸರಿ ಮಾಡಬೇಕಾಗಿರೋ ಸೆಕ್ಯುಲರಿಸಮ್ ಕೆಲಸ. ಸರ್ವಧರ್ಮ ಸಮಭಾವವನ್ನು ಎಲ್ಲ ಮತದವರು ಒಪ್ಪುವಂತೆ ಮಾಡಬೇಕಾಗಿರೋ ಸೆಕ್ಯುಲರಿಸಮ್ ಕೆಲಸ. ಒಂದು ಮತದ ಓಲೈಕೆ ಸೆಕ್ಯುಲರಿಸಮ್ ಅಲ್ಲ. ಅದು ತಪ್ಪರ್ಥ ಆಗಿರೋದೇನು ಅಂದರೆ, ಒಂದು ಮತದ ಓಲೈಕೆ ಸೆಕ್ಯುಲರಿಸಮು ಇದು ತಪ್ಪು ಅಂತ ಹೇಳೋನು ಕಮ್ಯುನಲ್ ಅಂತ ಆಗ್ಬಿಟ್ಟಿದೆ. ಅದೊಂದು ಸರಿ ಮಾಡಬೇಕು.